ಹಾಯ್ ಎಲ್ರಿಗೂ ನಮಸ್ಕಾರ. ನಾನಿವತ್ತು ಹೊನಗೊನೆ ಸೊಪ್ಪಿಂದ ಉಪ್ಸಾರು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತೀನಿ. ನಮ್ಮ ಮಂಡ್ಯ ಸ್ಟೈಲಲ್ಲಿ ಈ ಸಾಂಬಾರು ಮಾಡಿದ್ರೆ ಮುದ್ದೆ ಅನ್ನ ಜೊತೆ ತಿಂತಾ ಇದ್ದರೆ ಸೂಪರಾಗೇ ಇರುತ್ತೆ. ಹಳ್ಳಿಗಳ ಕಡೆ ಈ ಸೊಪ್ಪು ತುಂಬ ಸಿಗುತ್ತೆ, ಆದರೆ ಸಿಟಿಯಲ್ಲಿ ಸ್ವಲ್ಪ ಕಡಿಮೆ ಅಂತಲೇ ಹೇಳ್ಬೋದು. ಆದರೂ ಏನಾದರೂ ನಿಮಗೆ ಸಿಕ್ಕಿದ್ರೆ ಮಾರ್ಕೆಟ್ಗಳಲ್ಲಿ ಹೋಗಿ ತಗೊಬನ್ನಿ. ಆರೋಗ್ಯಕ್ಕೂ ಕೂಡ ಈ ಸೊಪ್ಪು ತುಂಬ ಒಳ್ಳೆಯದು. ತಗೊಬಂದು ಬೇರು ಇರುವಂಥದ್ದೆಲ್ಲ ಸಪ್ರೇಟ್ ಮಾಡಿ ಸೊಪ್ಪನ್ನು ಬಿಡಿಸಿ ಇಟ್ಕೊಂಡು ಅದನ್ನು ಚೆನ್ನಾಗಿ ವಾಶ್ ಮಾಡಿ ನೀಟಾಗಿ ಸ್ವಲ್ಪ ಸ್ವಲ್ಪನೇ ಕಟ್ ಮಾಡ್ಕೋಬೇಕು. ಕಟ್ಟೆ ಏನಕ್ಕೆ ಮಾಡ್ಕೋತೀವಿ ಅಂತ ಅಂದರೆ ಅದು ಸ್ವಲ್ಪ ಬೇಗ ಬೇಯುತ್ತೆ, ಅದಕ್ಕೋಸ್ಕರ. ನಂತರ ಒಂದು ಕಪ್ಪಷ್ಟು ಹುರುಳಿಕಾಳನ್ನ ತೊಗೊಂಡಿದ್ದೀನಿ. ಹುರುಳಿಕಾಳು ಹಾಕೋದ್ರಿಂದನೂ ಚೆನ್ನಾಗಿ ಸೊಪ್ಪು ಬರುತ್ತೆ. ಹುರುಳಿಕಾಳನ್ನ ಮುಂಚೆ ನಾನು ರೋಸ್ಟ್ ಮಾಡ್ಕೋತೀನಿ, ಯಾಕಂದರೆ ಕುಕ್ಕರಲ್ಲಿ ಬೇಯಿಸಿದ್ರೆ 7-8 ವಿಷಿಲ್ನ ಬರ್ಸ್ಬೇಕು, ಇಲ್ಲ ಹಾಗೆ ಬೇಯಿಸಿದ್ರೆ ತುಂಬ ಟೈಮು ತೊಗೊಳ್ಳುತ್ತೆ ಬೇಯೋದಕ್ಕೆ. ಸ್ವಲ್ಪ ರೋಸ್ಟ್ ಮಾಡಿ ಬೇಯಿಸೋದ್ರಿಂದ ಒಂದು ಸ್ವಲ್ಪ ಹೊತ್ತಲ್ಲೇ, ಅಂದರೆ ಒಂದು 10 ನಿಮಿಷದಲ್ಲೇ ಕಾಳು ಬೆಂದೋಗುತ್ತೆ. ಕುಕ್ಕರಲ್ಲಿ ಮಾಡಿದಾಗಲೂ ಒಂದು 2 ವಿಷಲಲ್ಲೇ ಬೇಯುತ್ತೆ. ಅದಕ್ಕೋಸ್ಕರ ರೋಸ್ಟ್ ಮಾಡಿ ಅದು ಆರಿದ್ಮೇಲೆ ಅದಕ್ಕೆ ಒಂದು ಕಪ್ಪು ಬೇಳೆ ಕೂಡ ಹಾಕ್ಕೊಂಡು ಚೆನ್ನಾಗಿ ವಾಶ್ ಮಾಡಿ ಇಟ್ಕೋತೀನಿ. ಅದಾದಮೇಲೆ ಒಂದು 2 ಲೋಟದಷ್ಟು ನೀರು ಹಾಕ್ಕೊಂಡು ಬೇಳೆ ಮತ್ತು ಕಾಳು ಎರಡೂ ಬೇಯೋದಕ್ಕೆ ಬಿಡ್ತೀನಿ. ಸೊಪ್ಪನ್ನ ಮುಂಚೆ ಹಾಕೋಬಾರ್ದು, ಯಾಕಂದರೆ ಆಗ ಕಾಳು ಸ್ವಲ್ಪ ಬೇಯೋದಿಲ್ಲ. ಒಂದು ಕುದಿ ಬರೋವರೆಗೂ ಕಾಳನ್ನ ಮುಂಚೆನೇ ಬೇಯಿಸ್ಕೋಬೇಕು. ಅದಾದಮೇಲೆ ಕಟ್ ಮಾಡಿರುವಂಥ ಸೊಪ್ಪನ್ನು ಹಾಕಿ ಮಿಕ್ಸ್ ಮಾಡಿ ಮತ್ತೆ ಇನ್ನೊಂದು ಕುದಿ ಬರೋವರೆಗೂ ಸೊಪ್ಪನ್ನು ಬೇಯಿಸ್ಕೋಬೇಕು. ಆಗ ಸೊಪ್ಪು ಕರೆಕ್ಟಾಗಿ ಬೆಂದಿರುತ್ತೆ. ರುಚಿಗೆ ಬೇಕಾದಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡು ಅಲ್ಲೇ ಬೇಯಿಸ್ಕೋಬೋದು. ಅದಾದ ನಂತರ ಅದನ್ನು ಅಷ್ಟು ಬೆಂದಾದಮೇಲೆ ನಂತರ ಸಪ್ರೇಟ್ ಮಾಡ್ಕೋಬೇಕು. ಅದನ್ನು ಶೋಧಿಸ್ಕೊಂಡು ಉಪ್ಸಾರು ಸಪ್ರೇಟು, ಸೊಪ್ಪನ್ನು ಸಪ್ರೇಟ್ ಮಾಡ್ಕೋಬೇಕು. ಆಗ ಉಪ್ಸಾರು ರೆಡಿ ಇರುತ್ತೆ. ಜೊತೆಗೆ ಸೊಪ್ಪು ಕೂಡ ಮುದ್ದೆ ಅನ್ನ ಜೊತೆ ತಿಂತಾಯಿದ್ರೆ ಸೂಪರಾಗೇ ಇರುತ್ತೆ ಅಂತ ಹೇಳ್ಬೋದು. ನೀವೇನಾದರೂ ಸೊಪ್ಪನ್ನು ಹಾಗೆ ಕೂಡ ತಿನ್ಬೋದು, ಇಲ್ಲ ಅಂದರೆ ಅದಕ್ಕೆ ಸ್ವಲ್ಪ ಈರುಳ್ಳಿ ಹಾಕಿ ಒಗ್ಗರಣೆ ಮಾಡಿಕೊಂಡು ಆ ಥರ ಕೂಡ ತಿನ್ಬೋದು. ಹೊನಗೊನೆ ಸೊಪ್ಪು ಉಪ್ಸಾರು ರೆಡಿ ಇದೆ. Thank.